ಈ ವೇದಿಕೆ ಮೇಲೆ ನಮ್ಮ ಈ ಆಸರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಅದೇ ರೀತಿ ನಮ್ಮ ಹಳೆಯರು ಈ ಬ್ಯಾಂಕ್ಗೆ ತುಂಬಾ ನಮ್ಮೆಲ್ಲ ಮಾರ್ಗದರ್ಶಿ ಆಗಿರ್ತಕ್ಕಂಥ ಉದ್ಯೋಗ ಸಿಂಗಣ್ಣವ್ರೆ ಅದೇ ರೀತಿ ಹಿಂದಿನ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂತ ರಜನ್ ಅಣ್ಣ ಅವರೇ ಸತೀಶ್ ಅಣ್ಣ ಅವರೇ ವಿಶ್ವನಾಥ್ ರೆಡ್ಡಿ ಅವರೇ ಜಿಲ್ಲಾ ಬ್ಯಾಂಕ್ ವ್ಯವಸ್ಥಾಪಕ ಆಗಿರ್ತಕ್ಕಂಥ ಸುರೇಶ್ ಅವರೇ ಕೂಡ ಹಾಗೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಬ್ಯಾಂಕಿನ ಶೇರ್ದಾರೈತಾಪಿ ವರ್ಗದವರಿಗೆ ನಮಸ್ಕರಿಸುತ್ತ ಈಗಾಗಲೇ ಬಹಳಷ್ಟು ಚರ್ಚೆಗಳನ್ನ ಹಿರಿಯರು ಹೇಳಿದ್ದಾರೆ ರಾಜೇಂದ್ರ ಅಣ್ಣವರಾಗಿರ್ಬೋದು ಉತ್ಮೋಸಿ ಅವರಾಗಿರ್ಬೋದು ಎಲ್ಲಾ ಕೂಡ ಈ ಸಭೆ ನಡವಳಿಯನ್ನು ನಡೆಸಿ ಓದಿ ತಿಳಿಸಿದ ನಮಗೆಲ್ಲಾ ಕೂಡ ನಾನು ಒಂದು ಪಡ್ತೀನಿ ಇಷ್ಟಪಡ್ತೀನಿ ಕೂಡ ಹಲವು ಸ್ನೇಹಿತರು ನನಗೆ ಫೋನ್ ಮಾಡ್ತೀರಾ ನಮ್ಗೆ ಲೋನ್ ಬೇಕು ನಮ್ಗೆ ಲೋನ್ ಕೊಡಿಸ್ಬೇಕು ನಮ್ಗೆ ಶೇರ್ ಕಟ್ಬೇಕು ಅಂತ ಶೇರು ನಮ್ಮ ಕೇಳಿದವ್ರನ್ನೆಲ್ಲ ಕೂಡ ಕಟ್ಸಿದೀವಿ ಬ್ಯಾಂಕ್ ಅಲ್ಲಿ ಮುಂದಿನ ದಿನಗಳಲ್ಲಿ ಈ ತರ ಹೇಳಿ ರಾಜಕೀಯ ರಾಜಕೀಯ ಮುಂದಿನ ಐದು ವರ್ಷಕ್ಕೆ ನೋಡ್ಕೊಳ್ಳೋಣ ಶೇರ್ ಎಲ್ಲರೂ ಕಟ್ಟಕ್ಕಂತ ಅಧಿಕಾರ ಈ ಬ್ಯಾಂಕ್ ಯಾರ್ಯಾರ ಜಮೀನ್ ಇದೆ ಅವ್ರಿಗೆಲ್ಲ ಕೂಡ ಇದೆ ಈ ವಾಹಿನಿ ಮತ್ತೆ ತಾವೆಲ್ಲ ಕೂಡ ಶೇರ್ ಕಟ್ಟಬಹುದು ತಮ್ ಜಮೀನ್ ಇದೆಯಾ ಜಮೀನು ಕೋಪರೇಟಿವ್ ಆಕ್ಟ್ ಏನಿದೆ ಅದ್ರ ಮುಖಾಂತರ ತಾವೆಲ್ಲ ಕೂಡ ಶೇರ್ ಕಟ್ಬಹುದು ಇದನ್ನ ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಬೇಕು ಮತ್ತೆ ಹೇಳಿಕ್ ಇಷ್ಟಪಡ್ತೀನಿ ನಮ್ಮ ಬ್ಯಾಂಕ್ ಏಳು ಕೋಟಿ ಲಕ್ಷ ರೈತರಿಗೆ ಲೋನ್ ನೀಡಿದ್ದು ಅದ್ರಲ್ಲಿ ನಮ್ಗೆ ವಸೂಲಿ ಆಗಿರೋದು ಮೂರು ಕೋಟಿ ಲಕ್ಷ ಮಾತ್ರ ಇನ್ನು ಮೂರು ಕೋಟಿ ತೊಂಬತ್ತೈದು ಲಕ್ಷ ವಸೂಲಿ ಆಗಿಲ್ಲ ಐವತ್ತು ಪರ್ಸೆಂಟ್ ಮಾತ್ರ ವಸೂಲಿ ಆಗಿರ್ತಕ್ಕಂಥದ್ದು ಕೋಪರೇಟಿವ್ ಆಪ್ತಲ್ಲಿ ನಬಾರ್ಡ್ ಇಂದ ಬರಬೇಕಾದ್ರೆ ನಮ್ಗೆಲ್ಲ ಕೂಡ ಅಮೌಂಟ್ ಅವರೆಲ್ಲ ಕೂಡ ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಕಟ್ಟಿದ್ರೆ ಮಾತ್ರ ಆಗ್ತದೆ ಅವ್ರೆಲ್ಲ ಕೂಡ ಇಷ್ಟೊತ್ತು ಹೋಗ್ಬೇಕು ಸಿಬ್ಬಂದಿ ಹೋಗ್ಬೇಕು ಅಂತ ಈ ಬ್ಯಾಂಕ್ ಡೈರೆಕ್ಟ್

ಕೊಟ್ಟಿದೆ ಇಲ್ಲೇ ಕೇಳ ನಮ್ ಕೊಡೋದು ಎಷ್ಟು ಕೊಡ್ಬೇಕು ಗೆ ಎಷ್ಟು ಕೊಡ್ಬೇಕು ಹುಳು ಮನೆಗೆ ಎಷ್ಟು ಕೊಡ್ಬೇಕು ಎಷ್ಟು ಕೊಡ್ಬೇಕು ಅಂತಕ್ಕಂಥದ್ದನ್ನ ಆಗಿ ಆಕ್ತಾರೆ ಕೇಳಿಲ್ಲ ನಾನೇ ಕೂಡ ಸೋಮವಾರ ನೀವು ಬ್ಯಾಂಕ್ ಸಿಬ್ಬಂದಿ ಅವರು ತಮ್ಗೆಲ್ಲಾ ಕೂಡ ಏನು ಕೋಪರೇಟಿವ್ ಆಗ್ತಿದೆ ಅಂತ ತಿಳಿಸ್ತಾರೆ ಈ ಬ್ಯಾಂಕ್ ನಿನ್ನೆ ಮನೆ ಸ್ಥಾಪನೆ ಆಗಿರೋದಲ್ಲ ಅಕಾಲಿಕೇತಾಯಿದ್ದು ಹನ್ನೆರಡನೇ ತಿಂಗಳು ಸಾವಿರದ ಒಂಬೈನೂರ ಸ್ಥಾಪನೆ ಆಗಿರ್ತಕ್ಕಂಥ ಬ್ಯಾಂಕ್ ಇದು ಹಲವಾರು ಮಹನೀರು ಮಹಾನ್ ಭಾವರು ಈ ಬ್ಯಾಂಕ್ ನ ಅಧ್ಯಕ್ಷರಾಗಿದ್ದಾರೆ ಡೈರೆಕ್ಟರ್ ಆಗಿದ್ದಾರೆ ಅವರೆಲ್ಲ ಕೂಡ ನಾವು ಈ ದಿನ ಬ್ಯಾಂಕ್ ನಡೆಸಬೇಕು ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಕುಳಿಬೇಕು ಅಂದ್ರೆ ಕೂಡ ನಮ್ಮೆಲ್ಲಾ ರೈತರು ಕೂಡ ಇದ್ರ ಮುಖಾಂತರ ನಾನು ಮನೆ ಅಂತಾನೆ ಹೇಳಿದ್ರು ಎಲ್ರೂ ಕೂಡ ಸ್ಥಿತಿವಂತರೇ ಅಂತ ಸ್ಥಿತಿವಂತರೇ ಅಂದ್ರೆ ಆರ್ಥಿಕವಾಗಿ ಸ್ಥಿತಿವಂತರು ಅಂತ ಏನೇ ಇಲ್ಲ ಉದ್ದೋಷ ಹೇಳ ಸ್ಥಿತಿವಂತರು ಬುದ್ಧಿ ಇರ್ತಕ್ಕಂಥವ್ರು ಬುದ್ಧಿ ಇರ್ತಕ್ಕಂಥವ್ರು ಎಲ್ಲ ಶ್ರೀಮಂತರಾಗಬೇಕು ಅಂತ ಏನಿಲ್ಲ ಯಾರೇ ಕೊಟ್ಟರು ಕೂಡ ಇಲ್ಲೇ ಶ್ರೀಮಂತ ತಲೆ ನೋಡಿದ್ರೆ ಬ್ಯಾಂಕ್ ಅವ್ರು ಲೋನ್ ಯಾರಿಗೂ ಕೊಡಲ್ಲ ಲೋನ್ ಯಾರಿಗೂ ಕೊಡೋದು ಜಮೀನ್ ಇರ್ಬೇಕು ಅವ್ರು ಏನ್ ಮಾಡ್ತಾನೆ ಮುಂದಿನ ತಿಂಗಳಲ್ಲಿ ಈ ದುಡ್ಡ ಅಲ್ವಾ ಒಂದು ಒಂದ್ ಲಕ್ಷ ರಿಲೀಸ್ ಮಾಡ್ತಾರೆ ತದನಂತರ ಮತ್ತೆ ಆ ಕೆಲಸ ಎಷ್ಟಾಗಿದೆ ಅಂತ ಅವ್ರು ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿನ ನಮ್ ಬ್ಯಾಂಕ್ ಸಿಬ್ಬಂದಿ ಕೊಡ್ತಕ್ಕಂಥದ್ದು ಅವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಬೇಕಾಗ್ತದೆ ನಮ್ದು ಲೋನ್ ಬಂದಿಲ್ಲ ಅಂತ ಬೇಜಾರ್ ಪಡ್ಕೊಬೇಡ್ರಿ ಐವತ್ ಪರ್ಸೆಂಟ್ ಆಗಿರೋದ್ರಿಂದ ಈ ಸರಿ ಎಪ್ಪತ್ತೈದು ಲಕ್ಷ ಮಾತ್ರ ಬಂದಿರೋದು ದೇವನಹಳ್ಳಿ ಹತ್ರ ಒಂದು ಬ್ಯಾಂಕ್ ಅಲ್ಲಿ ಐದು ಕೋಟಿ ಬಂದಿದೆ ಅವ್ರ ಎಷ್ಟು ಡಿಮ್ಯಾಂಡ್ ಕೂಡ ಅಷ್ಟು ಕೊಟ್ಟಿ ಐದು ಕೋಟಿ ಬಂದು ಈ ತಾಲೂಕಲ್ಲಿ ಎಷ್ಟು ಜನ ರೈತರು ಕೊಡ್ಬೇಕು ಇಲ್ಲಿ ಬಂದಿರ್ತಕ್ಕಂಥ ಸದಸ್ಯರಾಗಿದ್ರಿ ಇಲ್ಲಿ ಅಧ್ಯಕ್ಷರಾಗಿ ಪಾಪ ಅಧ್ಯಕ್ಷ ಬೆಂಗಳೂರು ಹಲವಾರು ಜನಕ್ಕೆ ಫೋನ್ ಮಾಡ್ತಾ ಇರ್ತಾರೆ ಅವರೇ ಫೋನ್ ಮಾಡ್ತಾರೆ ನಮ್ಮ ಮುಂದೂರ್ಸಿ ನಾ ಆಗಿರ್ಬೋದು ಯಾವಾಗ್ಲು ಕೂಡ ಅವರೇ ಕುದ್ದು ಫೋನ್ ಮಾಡಿ ಅದನ್ನ ಪರಿಷ್ಕಾರ ಏನ್ ಮಾಡ್ಬೇಕು ಯಾವ ರೀತಿ ಮಾಡ್ಬೇಕು ಒಂದು ಬ್ಯಾಂಕ್ ಅಂತ ನಿಟ್ಟಿನಲ್ಲಿ ಪ್ರತಿಯೊಂದು ವಿಚಾರಕ್ಕೂ ಕೂಡ ಬ್ಯಾಂಕ್ ನಲ್ಲಿ Sería...